ಹಾಯ್ ಫ್ರೆಂಡ್ಸ್, ನೋಡಿ ಸೊಂಟದ ಅಳತೆ ಪ್ರಕಾರ ಯಾವ ರೀತಿ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಅಂತ ನೋಡೋಣ. ನೋಡಿ ಬಟ್ಟೆ ಈ ಥರ ಮಡಚಿ 2 ಲೇಯರ್ ಹಾಕ್ಕೊಳ್ಬೇಕು. ನೋಡಿ ಉದ್ದ 14.5 ಇದೆ. ನೋಡಿ ಇಲ್ಲಿ ಮಾರ್ಜಿನ್ಗೆ ಅರ್ಧ ಇಂಚು. ಈಗ 14ಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮೇಲೆ ಮಾರ್ಜಿನ್ಗೆ ಅರ್ಧ, 14.5 ಇದೆ. ನೋಡಿ ಈಗ ಒಂದು ಗೆರೆ ಹಾಕ್ಕೊಳ್ಬೇಕು. ಮೇಲೇನೂ ಅಷ್ಟೇ ಈ ಥರ ಒಂದು ಗೆರೆ ಎಳ್ಕೊಂಡ್ರೆ ನೋಡಿ ಮಾರ್ಜಿನ್ಗೆ ಅರ್ಧ ಇಂಚು ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ ಇವಾಗ ಬ್ಲೌಸಲ್ಲಿ ಸೊಂಟದ ಅಳತೆ ಎಷ್ಟಿದೆ ಅಳತೆ ಮಾಡ್ಕೊಳ್ಳಿ. ಕಾಜಾಪಟ್ಟಿ ಅಳತೆ ಮಾಡ್ಕೊಳ್ಬಾರ್ದು, ಕಾಜಾಪಟ್ಟಿ ಬಿಟ್ಟು ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ನೋಡಿ ಇಲ್ಲಿ 32 ಬಂದಿದೆ ಸೊಂಟದ ಅಳತೆ. ಅದರ ಅಳತೆ ಪ್ರಕಾರ ಎಷ್ಟು ಬರುತ್ತೆ ಅಂತ ನೋಡಿ. ಅದರಲ್ಲಿ ಅರ್ಧ ಮಾಡಿಕೊಂಡ್ರೆ 4 ಭಾಗ ಮಾಡ್ಕೊಳ್ಬೇಕು. ಎಷ್ಟು ಬರುತ್ತೆ? 8 ಬರುತ್ತೆ. 8ಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಡಾಟ್ ಪಾಯಿಂಟ್ಗೆ 1 ಇಂಚಷ್ಟು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ನಾನು ಶೋಲ್ಡರು 5 ಕಾಲ್ಗಿಡ್ತಾ ಇದ್ದೀನಿ. ನೆಕ್ಕು 2 ಕಾಲು ಮತ್ತು ಶೋಲ್ಡರು 3, ಒಟ್ಟು 5 ಕಾಲು ಇಟ್ಟಿದ್ದೀನಿ. ನೋಡಿ ಇಲ್ಲಿ 6ಕ್ಕೆ ಒಂದು ಈ ಥರ ಒಂದು ಮಾರ್ಕ್ ಮಾಡಿಕೊಂಡು 5.75 ಅಥವಾ 6ಕ್ಕೆ ಮಾಡಿಕೊಂಡ್ರೆ ಸರೋಗುತ್ತೆ. ನೋಡಿ ಮೇಲೆ ಎಷ್ಟು ತೊಗೊಂಡಿದ್ದೀವೋ ನೋಡಿ ಇಲ್ಲೂ ಅಷ್ಟೇ 5 ಕಾಲ್ಗೆ ಈ ಥರ ತಗೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ನೀವು ಈ ಮೆಥಡ್ನಲ್ಲಿ ನೋಡಿ ಕಟಿಂಗ್ ಮಾಡಿ. ಸೊಂಟದ ಅಳತೆ ಎಷ್ಟಿದೆಯೋ ನೋಡಿಕೊಂಡು ನೋಡಿ. ನಾವು ಚೆಸ್ಟ್ ಲೂಸು 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. 9 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಮಾರ್ಜಿನ್ಗೆ 2 ಇಂಚು. ಸೊಂಟದ ಅಳತೆ 8 ಇದೆ ಅಂದರೆ 1 ಇಂಚ್ ಸೇರಿಕೊಂಡ್ರೆ 9 ಇಂಚು ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ನೋಡಿ ಇಲ್ಲಿ ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ಆರ್ಮಲ್ ಶೇಪ್ ತೆಗಿಯೋದಕ್ಕೆ. ನಾನಿಲ್ಲಿ 1 ಕಾಲ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಸಾಕಾಗುತ್ತೆ ಈ ಅಳತೆಗೆಲ್ಲ. ದೊಡ್ಡ ಸೈಜ್ ಬ್ಲೌಸ್ ಅಂದರೆ 1.5 ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ ಈ ಥರ ಒಂದು ರೌಂಡ್ ಶೇಪ್ ತೊಗೊಳ್ಬೇಕು. ಸ್ಕೇಲ್ ಇದ್ದರೆ ಸ್ಕೇಲಲ್ಲಿ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ನೋಡಿ ಈಗ ಅಳತೆ ಮಾಡಿಕೊಂಡ್ರೆ ಎಷ್ಟು ಬರುತ್ತೆ ಅಂತ ನೋಡಿ. 8 ಕರೆಕ್ಟಾಗಿ ಬಂದಿದೆ. ನಮಗೆ ಸೊಂಟದ ಲೂಸ್ ಎಷ್ಟಿದೆಯೋ ಆರ್ಮಲ್ಲು ಅಷ್ಟೇ ಬಂದಿದೆ, 8 ಕರೆಕ್ಟಾಗಿ.
ಮೇಲೆ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ನಾವು ಅಳತೆ ಮಾಡಬೇಕು. ನೋಡಿ, ಬ್ಯಾಕಲ್ಲಿ ಡೀಪ್ಗೆ ನಾನು ಇಲ್ಲಿ 8ಕ್ಕೆ ಇಡ್ತಾಯಿದ್ದೀನಿ. ಎಷ್ಟು ಬೇಕಾದರೂ ಇಟ್ಕೊಳ್ಬೋದು, ಅವರ ಇಷ್ಟ. ಮತ್ತು ಇಲ್ಲಿ 2.75 ಅಥವಾ 3, ಬ್ರಾಡ್ ಜಾಸ್ತಿ ಬೇಕು ಅಂದರೆ ನೀವು 3ಕ್ಕೆಲ್ಲ ಹೋಗ್ಬೋದು. 3 ಇಟ್ಕೊಂಡ್ರೂ ಚೆನ್ನಾಗಿ ಬ್ರಾಡಾಗಿ ಬರುತ್ತೆ. ನಾನು ಇಲ್ಲಿ 2.75ಗೆ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ರೌಂಡ್ ಶೇಪ್ ತೊಗೊಳ್ಬೋದು, ಯಾವ ಶೇಪ್ ಆದರೂ ತೊಗೊಳ್ಬೋದು. ನಾನು ಇಲ್ಲಿ ರೌಂಡ್ ಇಡ್ತಾಯಿದ್ದೀನಿ. ನೋಡಿ, ಇಲ್ಲಿ 2 ಇಂಚಷ್ಟು ಮಾರ್ಜಿನ್ಗೆ ನೋಡಿ ಡಾಟ್ ಪಾಯಿಂಟ್ಗೆ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ 4ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಒಂದು ಗೆರೆ ಎಳ್ಕೊಂಡು ನೋಡಿ, ಅಲ್ಲಿ 1 ಇಂಚ್ ಏನು ಬಿಟ್ಟಿರ್ತೀವಿ ಅದು ಇಲ್ಲಿ ಡಾಟ್ ಪಾಯಿಂಟ್ಗೆ ಹೋಗುತ್ತೆ. ಈಗ ಕಟ್ ಮಾಡಿ ತೆಗೆದುಬಿಡಬೇಕು. ತುಂಬ ಕರೆಕ್ಟಾಗಿ ಬರುತ್ತೆ. ನೀವು ಸೊಂಟದ ಅಳತೆಯಿಂದ ಈ ಥರ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ನಿಮ್ಮ ಬ್ಲೌಸ್ ಎಷ್ಟು ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ ಅಂತ. ನೋಡಿ, ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಮಾರ್ಜಿನ್ಗೆ ನಾನು 2 ಇಂಚ್ ಇಟ್ಟಿದ್ದೀನಿ, 1.5 ಇಟ್ಕೊಳ್ಬೋದು. ಬಟ್ಟೆ ಜಾಸ್ತಿ ಬೇಕು ಅಂದರೆ 2 ಇಂಚು ಇಟ್ಕೊಂಡ್ರೆ ಬೇಕಾದಾಗ ಹೊಲಿಗೆ ಬೇಕಾದರೂ ಬಿಚ್ಕೊಳ್ಬೋದು. ನೋಡಿ, ಎಲ್ಲ ನಾಚ್ ಹಾಕ್ಕೊಂಡು ನಾನು ಬ್ಯಾಕ್ದು ನೆಕ್ ಆಮೇಲೆ ಕಟ್ ಮಾಡ್ತೀನಿ. ನೋಡಿ, ಇವಾಗ ತೋಳು ನೋಡಿ, ತೋಳಿನ ಉದ್ದ ನೋಡಿ, ಈ ಥರ ಒಂದು ಗೆರೆ ಹಾಕ್ಕೊಂಡು ಕ್ರಾಸಾಗಿರೋದೆಲ್ಲ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ನನಗೆ ತೋಳಿನ ಉದ್ದ 9.5 ರೆಡಿ. 1 ಇಂಚು ಸೇರಿಸ್ಕೊಂಡು 10.5ಗೆ ಇಡ್ತಾಯಿದ್ದೀನಿ. ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ಮಾರ್ಜಿನ್ಗೆ ಅರ್ಧ ಇಂಚು ಬಿಟ್ಟಿದ್ದೀನಿ. ನೋಡಿ, ತೋಳಿನ ಲೂಸು 6ಕ್ಕೆ ಇಡ್ತಾಯಿದ್ದೀನಿ, ಮಾರ್ಜಿನ್ಗೆ 2 ಇಂಚು. ಮತ್ತು ಡೌನು 3.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 10.5 11 ಈ ಥರ ಇರೋ ಬ್ಲೌಸ್ಗೆಲ್ಲ 3.5 ಇಡಬೇಕು. ನೋಡಿ, ಇಲ್ಲಿ 1.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ.
ನೋಡಿ, ಆರ್ಮಲ್ಲು ಲೂಸು 8ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂದು ಶೇಪ್ ತಗೊಳ್ಬೇಕು ಈ ಥರ. ನೋಡಿ, ಇದೇ ಥರನೇ ಬರಬೇಕು. ಆಗ ನಮಗೆ ಆರ್ಮೋಲ್ ಹತ್ರ ಎಲ್ಲ ಸುಕ್ಕಲು ಆ ಥರ ಏನು ಬರಲ್ಲ. ನೋಡಿ, ಇಲ್ಲಿ 3/4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಅಲ್ಲಿ ಏನು ನಾವು ಶೇಪ್ ತೆಗ್ದಿದ್ದೀವಿ ಅರ್ಧಕ್ಕೆ ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಅರ್ಧಕ್ಕೆ ಅಲ್ಲಿ ಮೇಲೆ 3/4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಒಂದು ಶೇಪ್ ತೆಗಿಬೇಕು. ಆಗ ನೆರಿಗೆ ಥರ ಏನು ಬರಲ್ಲ. ನೋಡಿ, ಈಗ ಕಟ್ ಮಾಡಿ ಮತ್ತೆ ಒಂದ್ಸರಿ ನೋಡ್ಕೊಳ್ಳಿ. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾನಿಲ್ಲಿ ತೋಳು ಕಟ್ ಮಾಡಿದ್ದು ಫ್ರಂಟಲ್ಲಿ ಬಟ್ಟೆ ಕಟ್ ಮಾಡುವಾಗ ಒಂಚೂರು ಶಾರ್ಟೇಜ್ ಇದ್ದು ತೋಳಿಗೆ ಶಾರ್ಟೇಜ್ ಬರುತ್ತೆ ಅಂತ. ನೋಡಿ, ಈ ಥರ 2 ಲೇಯರ್ ತೆಗೆದು ಮೇಲೆ 2 ಲೇಯರ್ಗೆ ಮಾತ್ರ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ, ಈ ಶೇಪ್ ತೆಗಿಯೋದ್ರಿಂದನೇ ಕರೆಕ್ಟಾಗಿ ತೆಗೆದ್ರೇ ನಿಮಗೆ ರಿಂಕಲ್ಸು ಆ ಥರ ಏನು ನೆರಿಗೆ ಥರ ಏನು ಬರಲ್ಲ ಕಂಕುಳ ಹತ್ರ. ನೋಡಿ, ತೋಳು ಕಟ್ಟಿಂಗ್ ಆಯಿತು. ನೋಡಿ, ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬಟ್ಟೆ ಹಾಕ್ಕೊಂಡು ನಾವೇನು ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀವಿ ಅದನ್ನು ನೀಟಾಗಿ ಇದ್ರ ಮೇಲೆ ಈ ಥರ ಇಟ್ಕೊಂಡು ಏನಿದೆಯೋ ಅದ್ರ ಮೇಲೇ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಮಾರ್ಕ್ ಮಾಡಿಕೊಂಡು ನಾವೆಲ್ಲಿ ಪಾಯಿಂಟ್ ಇದೆಯೋ ಅಲ್ಲಿಗೆ ಒಂದೊಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಏನಿದೆಯೋ ಮಾರ್ಕ್ ಮೇಲೇ ನೀಟಾಗಿ ಈ ಥರ ಒಂದು ಗೆರೆ ಎಳ್ಕೊಂಡು ಈ ಥರ ಬಾಕ್ಸ್ ಥರ ಮಾಡ್ಕೊಳ್ಬೇಕು.
ನೋಡಿ, ನೆಕ್ಕು ಅಷ್ಟೇ ಫ್ರಂಟಲ್ಲಿ ನಾನಿಲ್ಲಿ 6.75 ಇಡ್ತಾಯಿದ್ದೀನಿ. ಅಷ್ಟಿರಬೇಕು. ಸ್ವಲ್ಪ ಮೇಲೆ ಕಡಿಮೆ ಆದ್ರೂ ಮೇಲೆ ಒಂಥರ ಹಿಡ್ದಂಗೆ ಆಗುತ್ತೆ. ಫ್ರಂಟಲ್ಲಿ 6.75 ಇಟ್ಟರೆ ಕರೆಕ್ಟಾಗಿ ಸರೋಗುತ್ತೆ. ನೋಡಿ, 6.75ಗೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಎರಡು ಕಾಲಿಗೆ ನಾವು ಮೇಲೆ ನೆಕ್ ತೊಗೊಂಡಿರೋದು 2.5ಗೆ ಇಟ್ಟಿದ್ದೀನಿ. ಸ್ವಲ್ಪ ಫ್ರಂಟಲ್ಲಿ ಸ್ವಲ್ಪ ಈ ಥರ ಬ್ರಾಡಾಗಿದ್ದರೆ ಸ್ವಲ್ಪ ಏನು ಎಳ್ದಂಗೆ ಆಗಲ್ಲ. ನೋಡಿ, ಇದಕ್ಕೂ ನಾನು ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ನೋಡಿ, ಆರ್ಮಲ್ ಹತ್ರ ಒಂದು ಕಾಲಿಗೆ ಆವಾಗಲೇ ಮಾರ್ಕ್ ಮಾಡಿದ್ದು ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಬೇಕು ಫ್ರಂಟ್ಗೆ. ನೋಡಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಏನು ಮಾರ್ಕ್ ಮಾಡಿದ್ದೀವಿ ಬ್ಯಾಕ್ ಪಾರ್ಟಿಂದ ಅಲ್ಲಿ ಕರೆಕ್ಟಾಗಿ 2 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈಗ 2.5 ಅಥವಾ 3ಕ್ಕೆ ಇಲ್ಲಿ ಉಕ್ಸ್ಪಟ್ಟಿಯಿಂದ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ 3ಕ್ಕೆ ಮಾಡಿದ್ದೀನಿ. ಮತ್ತು ಡಾಟ್ ಪಾಯಿಂಟ್ಗೆ ನಾನು 2.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸಾಕಾಗುತ್ತೆ ಈ ಅಳತೆಗೆಲ್ಲ. ಹೆವಿ ಚೆಸ್ಟ್ ಇರೋರಿಗೆ 2.75 3ಕ್ಕೆ ಮಾಡಿದ್ರೆ ಸರೋಗುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಇಲ್ಲಿ ಮೇಲೆ ಆ ಮಾರ್ಜಿಂದ ಅರ್ಧ ಇಂಚಷ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ 2 ಇಂಚು ಏನು ಗೆರೆ ಎಳ್ದಿದ್ದೀವಿ ಅದರಲ್ಲಿ ಅರ್ಧ ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಶೇಪ್ ತೆಗಿತೀವಲ್ವ ಡಾಟ್ಗೆ, ಅಲ್ಲಿಂದ ನೋಡಿ ಅಲ್ಲಿಂದ ಗೆರೆ ಎಳ್ಕೊಳ್ಬೇಕು. ನೀವು ಹೆವಿ ಚೆಸ್ಟ್ ಇತ್ತು ಅಂದರೆ ನೀವು 1 ಇಂಚಷ್ಟು ಡೌನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಅಳತೆಗೆಲ್ಲ ಸಾಕಾಗುತ್ತೆ ಇಷ್ಟೇ. ನಾನು ಆವಾಗಲೇ ತೆಗ್ದಿರಿಲ್ಲ, ಅದಕ್ಕೆ ಈಗಲೇ ಅರ್ಧ ಇಂಚಷ್ಟು ಡೌನ್ ಮಾಡಿದ್ದೀನಿ. ನೀವು 1 ಇಂಚ್ ಗಂಟನೂ ಮಾಡ್ಕೊಳ್ಬೋದು, ಸ್ವಲ್ಪ ದಪ್ಪ ಸೈಜ್ ಬ್ಲೌಸ್ ಇದ್ದರೆ.
ನೋಡಿ ಏನಿದೆಯೋ ಬ್ಲೌಸಲ್ಲಿ ಅಳತೆ ಕರೆಕ್ಟಾಗಿ ನೋಡಿಕೊಂಡು, ಮತ್ತು ಫ್ರಂಟ್ ಪಾರ್ಟಲ್ಲಿ 1 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಬೇಕು. ನೋಡಿ ಈ ಥರ ಕ್ರಾಸಾಗಿ ಬರುತ್ತೆ. ನಾವು ಅಲ್ಲಿ ಡಾಟೆಲ್ಲ ಹಿಡ್ದಾಗ ಒಳಗಡೆ ಹೋಗಿರುತ್ತಲ್ವ, ಅದರಿಂದ ಸ್ವಲ್ಪ 1 ಇಂಚಷ್ಟು ನೋಡಿ ಇಲ್ಲಿ ಮೇಲೆ 1 ಇಂಚಷ್ಟು ಮಾರ್ಕ್ ಮಾಡಿಕೊಂಡು ನೋಡಿ ಈ ಸೈಡು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಶೇಪ್ ಬೆಲ್ಟ್ ನೋಡಿ ಈ ಥರ ಶೇಪ್ ತೆಗಿಯೋದಕ್ಕೆ ಶೇಪ್ ಆದರೂ ತೆಗಿಬೋದು, ನೋಡಿ ಈ ಥರ ಗೆರೆ ಆದರೂ ಹಾಕ್ಕೊಳ್ಬೋದು. ಇಲ್ಲಿ ಉಕ್ಸ್ ಪಟ್ಟಿಯಿಂದ 1 ಇಂಚಿಗೆ ಮಾಡ್ಕೊಳ್ಳಿ, ಆ ಕಡೆ ಆರ್ಮಲ್ ಕಡೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ ಈಗ ಡಾಟ್ ಪಾಯಿಂಟ್ ಕರೆಕ್ಟಾಗಿ 10:30ಗೆ ಬರುತ್ತೆ. ನೀಟಾಗಿ ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ನೋಡಿ ಇಲ್ಲಿ 4.75ಗಿದೆ. ನೋಡಿ ಈ ಥರ ಕಟ್ ಮಾಡಿ ತೆಗಿಯೋದು ನೀಟಾಗಿ. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ನಮಗೇನು ಹೆಚ್ಚು ಕಮ್ಮಿ ಬರ್ದಂಗೆ ಬರುತ್ತೆ. ನೋಡಿ ಈ ಥರ ಹಾಕ್ಕೊಂಡ್ರೆ ನಿಮಗೇನಾದರೂ ಆರ್ಮೋಲಲ್ಲಿ ಸ್ವಲ್ಪ ಏನಾದರೂ ಜಾಸ್ತಿ ಬಂತು ಅಂದರೆ ನಮಗೇನು ಬೇಕೋ ಕರೆಕ್ಟಾಗಿ ಅದಕ್ಕಿಂತ ಒಂಚೂರು ಕಾಲು ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ಬಂತು ಅಂದರೆ ನೀವೇನು ಮಾರ್ಕ್ ಮಾಡಿರ್ತೀರಿ ಬಾಕ್ಸ್ ಥರ ಹಾಕಿ ಅದಕ್ಕಿಂತ ಒಂದು ಕಾಲು ಇಂಚಷ್ಟು ಮೇಲೆ ಮಾಡ್ಕೊಳ್ಳಿ, ಆಗ ಸರೋಗುತ್ತೆ. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ಈಗ ಫ್ರಂಟದು ನೆಕ್ಕು ನಿಮಗೆ ಬ್ರಾಡ್ ಬೇಕು ಅಂದರೆ ನೋಡಿ ಸ್ವಲ್ಪ ನಾವು 2 ಕಾಲು ಇಟ್ಟಿದ್ದೀವಲ್ಲ, 2.5 2.75ಗೆ ಹೋಗ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ ಈಗ ಬ್ಯಾಕ್ದು ನೆಕ್ ಆಗಲೇ ಕಟ್ ಮಾಡಲಿಲ್ಲ, ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಎರಡು ಸಮಕ್ಕೆ ಈ ಥರ ಇಟ್ಕೊಂಡು ಫ್ರಂಟು ಮತ್ತು ಬ್ಯಾಕ್ ಪಾರ್ಟು ನೋಡಿ ನೀಟಾಗಿ ನೋಡಿ ಇಟ್ಕೊಳ್ಳಿ. ನೋಡಿ ಇಲ್ಲಿ ಕಾಲು ಇಂಚಷ್ಟು ಮಾತ್ರ ತೆಗಿಬೇಕು, ಆಗ ನಮಗೇನು ಭುಜ ಏನು ಜಾರಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ, ಮೈಗಂಟೋ ಥರ ಕುತ್ಕೊಳ್ಳುತ್ತೆ. ಈ ಥರ ಒಂದು ಕಾಲು ಇಂಚಷ್ಟು ತೆಗಿಯೋದ್ರಿಂದ ನೋಡಿ ಜಾಸ್ತಿ ತೆಗಿಬಾರ್ದು.
ಸ್ವಲ್ಪ ತೆಗೆದ್ರೆ ಸಾಕಾಗುತ್ತೆ. ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ ರೆಡಿ ಆಯಿತು. ನೋಡಿ ಈಗ ಬೆಲ್ಟ್ ಪಟ್ಟಿ ಯಾವ ರೀತಿ ಅಂತ ನೋಡಿ. ಬಟ್ಟೆ ಎರಡು ಲೇಯರ್ ಈ ಥರ ಮಡ್ಚ್ಕೊಂಡು ಇಟ್ಕೊಂಡು 3.5 ಆದರೆ ಸಾಕಾಗುತ್ತೆ ಬೆಲ್ಟ್ ಪಟ್ಟಿ. ನೋಡಿ ಕ್ರಾಸಾಗಿ ಏನಾದರೂ ಇದ್ದರೆ ಆ ಥರ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ ಈಗ 3.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈ ಸೈಡು 3ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಬರುತ್ತೆ. ನೀವು ಇದೇ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ. ಮತ್ತು ನೋಡಿ ಈ ಸೈಡಿಂದ ನಾನು 3ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಅಲ್ಲೇ ಮಾರ್ಕ್ ಮಾಡಿಕೊಂಡು 2.75ಗೆ ಮೇಲೆ ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು. ಕೆಳಗಡೆಯಿಂದ 2.75ಗೆ ಮೇಲೆ ಒಂದು ಪಾಯಿಂಟ್ ಇಟ್ಕೊಂಡು ಅಲ್ಲಿ ಕರೆಕ್ಟಾಗಿ ಶೇಪ್ ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ ಆಗ. ನೋಡಿ ಈಗ ಕಟ್ ಮಾಡಿ ನೋಡಿ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ನೋಡಿ ಈ ಥರ ಇಂಟು ಮಾರ್ಕ್ ಹಾಕಿಟ್ಕೊಳ್ಳಿ. ಅದು ನಾವು ಪಟ್ಟಿ ಬೆಲ್ಟ್ ಪಟ್ಟಿ ಇದು ಮಾಡ್ತೀವಲ್ವ ಅಲ್ಲೇ ಬರಬೇಕಾದಾಗ. ನೋಡಿ ರೆಡಿ ಆಯಿತು. Thank you friends.